ಸೊ ಇವಾಗ ನಿಮಗೆಲ್ಲರಿಗೂ ಬೆಳಗಿನ ಶುಭೋದಯ. ಪಂಡಿತ್ ಸುದರ್ಶನ್ ಭಟ್ ಮಾಡ್ತಾ ಇರುವಂತಹ ನಮಸ್ಕಾರಗಳು. ಮತ್ತೊಮ್ಮೆ ಶುಭೋದಯ. ಇವತ್ತು ಒಂದು ಲೈವ್ ಬಂದಿರೋ ಕಾರಣ, ಇವತ್ತು ನನ್ನ ಅಜ್ಜಿಯ ಮನೆಯಲ್ಲಿ ಶತರುದ್ರ ಹಾಗೆ ಶ್ರೀ ಸೂಕ್ತ ಪುರುಷ ಸೂಕ್ತ ಹವನ ನಡೀತಾ ಇರುವಂಥದ್ದು. ನೋಡೋಣ, ಹವನವನ್ನು ಸ್ವಲ್ಪ ವಿಷಯಗಳನ್ನು ತಿಳ್ಕೊಳ್ಳೋಣ. ಹಾಗೆ ನಡೀತಾ ಇರುವಂಥದ್ದು ಜಟಕೇಶ್ವರ ಅಂತೇಳಿ ಕ್ಷೇತ್ರಪಾಲನ ಸನ್ನಿಧಿ. ಕ್ಷೇತ್ರಪಾಲ ಅಂತಂದರೆ ನೀವೆಲ್ಲ ಈಗ ಕಾಂತಾರ ಮೂವಿ ನೋಡಿದ ನಂತರದಲ್ಲಿ ಸ್ವಲ್ಪ ಹೈಪ್ ಆಗಿತ್ತು, ಪಂಜುರ್ಲಿ ಅಂತೇಳಿ, ಗುಳಿಗ ಇರ್ಬೋದು. ಸೊ ಅದೇ ರೀತಿಯಾದಂತಹ ಒಂದು ನಮ್ಮ ಉತ್ತರ ಕನ್ನಡದಲ್ಲಿ ಇರುವಂತಹದ್ದು. ಕ್ಷೇತ್ರಪಾಲರಲ್ಲಿ ಚೌಡಿ, ಹುಲಿ ದೇವರು, ಹಾಗೆ ಜಟಕ, ಬೀರ್ಲು ಅಂತೇಳೆಲ್ಲ ಬರ್ತದೆ. ಸೊ ಜಟಕ ಅಂತಂದರೆ ಶಿವನ ಗಣ. ಸೊ ಶಿವನ ಗಣದಲ್ಲಿ ಬರುವಂತಹದ್ದು ಕ್ಷೇತ್ರಪಾಲನ ಒಂದು. ಹೇಗೆ ನಾವು ಕಾಂತಾರದಲ್ಲಿ ಪಂಜುರ್ಲಿಯನ್ನು ನೋಡಿದ್ವು, ಹಾಗೆ ಗುಳಿಗನನ್ನು ನೋಡಿದ್ವು, ಅದೇ ಥರ ಶಕ್ತಿ ಇರುವಂತಹ ಒಂದು ಈ ಅಲ್ಲಿ ಪಂಜ ಹಂದಿಯ ಮುಖ ಇರುವಂತಹ ಒಂದು ದೇವರು. ಹಾಗೆ ಇಲ್ಲಿ ನಮಗೆ ಹುಲಿ ದೇವರು, ಹುಲಿ ನಾವು ದೇವರಾಗಿ ಆಚರಣೆ ಮಾಡ್ತೇವೆ, ವರ್ಷಕ್ಕೊಂದು ಪೂಜೆಯನ್ನು ಕೊಡುವಂಥದ್ದು. ಕ್ಷೇತ್ರಪಾಲರ ಇದು ಯಾವಾಗಲೂ ಕಾಡಿನಲ್ಲಿರುವಂಥದ್ದು.